ಸರ್ಕಾರಿ ಸ್ಥಳಗಳಲ್ಲಿ ನಿಷೇಧವಾಗುತ್ತಾ RSS ಚಟುವಟಿಕೆ? ತಮಿಳುನಾಡು ಮಾದರಿಯಲ್ಲಿ ಅಂಕುಶ ಹಾಕೋದಿಕ್ಕೆ ಪತ್ರವನ್ನ ಬರೆದಿದ್ದಾರೆ Priyank Kharge. Priyank Kharge ಅವರ ಪ್ರಸ್ತಾವನೆಯ ಬಳಿಕ ರಾಜ್ಯದಲ್ಲಿ ಈ ವಿಚಾರವಾಗಿ ಕಿಚ್ಚು ಭುಗಿಲೆದ್ದಿದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ RSSನ ಪಾತ್ರ ಇಲ್ಲ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ರಾಷ್ಟ್ರಧ್ವಜವನ್ನು ಕೂಡ RSS ಒಪ್ಪಿಲ್ಲ ಅನ್ನುವಂಥ ಆರೋಪವನ್ನು ಕೂಡ ಮಾಡ್ತಾ ಇದೆ. ರಾಷ್ಟ್ರಗೀತೆಯನ್ನು ಹಾಡೋದಕ್ಕೆ RSS ನಾಯಕರು ನಿರಾಕರಿಸಿ ಬಿಟ್ಟಿದ್ರೆ ಹಾಗಾದ್ರೆ ಇಂಥ ಸಂಘಟನೆಗೆ ಸರ್ಕಾರಿ ಜಾಗ ಯಾಕೆ ಅಂತ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಯನ್ನ ನಿರ್ಬಂಧ ಮಾಡಬೇಕು ಅಂತ ಮನವಿಯನ್ನು ಮಾಡಲಾಗಿದೆ. Priyank Kharge ಬರೆದಿರುವಂತಹ ಈ ಪತ್ರದ ಬೆನ್ನಲ್ಲೇ ಕೇಸರಿ ಪಡೆ ವಾಕ್ಸಮರವನ್ನು ನಡೆಸ್ತಾ ಇದೆ. Priyank Kharge ಅವರ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು. ತಮಿಳುನಾಡು ಮಾದರಿಯಲ್ಲೇ ಅಂಕುಶವನ್ನ ಹಾಕೋದಿಕ್ಕೆ ಪತ್ರವನ್ನ ಬರೆದಿರೋದು. Priyank Kharge ಅವರು ಮುಖ್ಯಮಂತ್ರಿಗಳಿಗೆ ಬರೆದಿರುವಂತಹ ಪತ್ರದಲ್ಲಿ ಈ ಪ್ರಸ್ತಾವನೆ ಇದೆ. ಅದಾದ ನಂತರ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಕಿಚ್ಚು ಭುಗಿಲೆದ್ದಿದೆ. ಸರ್ಕಾರಿ ಸ್ಥಳಗಳಲ್ಲಿ ಹಾಗಾದ್ರೆ RSS ಚಟುವಟಿಕೆ ನಿಷೇಧ ಆಗುತ್ತಾ? Priyank Kharge ಪತ್ರದ ಬೆನ್ನಲ್ಲೇ ನಿರಂತರವಾಗಿ ಅವರಿಗೆ ಬೆದರಿಕೆ ಕರೆಗಳು ಕೂಡ ಬರ್ತಾ ಇವೆ. ಪಬ್ಲಿಸಿಟಿ ಪಡೆಯೋದಕ್ಕೆ ಇದೆಲ್ಲ ನಾಟಕ ಅಂತ ಬಿಜೆಪಿ ನಾಯಕರು ತಿರುಗೇಟನ್ನು ನೀಡ್ತಾ ಇದ್ದಾರೆ. ಅನಾಮಿಕನ ಬೆದರಿಕೆ ರೆಕಾರ್ಡ್ ಮಾಡಿದ್ದಾರೆ Priyank Kharge. ಅದನ್ನು ಇವತ್ತು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪೋಸ್ಟ್ ಮಾಡಿದ್ರು. ಇದೇನ RSS ಸಂಸ್ಕೃತಿ ಅಂತ Priyank Kharge ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಪತ್ರ ಬರೆದಿದ್ದಕ್ಕೆ ದುಷ್ಟ ಶಕ್ತಿಗಳಿಂದ ಬೆದರಿಕೆ ಅಂತ ಮುಖ್ಯಮಂತ್ರಿಗಳು ಕೂಡ ಈ ವಿಚಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಮತ್ತೊಂದು ಕಡೆ ಸಚಿವ Priyank ಖರ್ಗೆಯ ಮಾತಿಗೆ ಬಿಜೆಪಿ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾಗಿರುವಂತಹ ಪಬ್ಲಿಸಿಟಿ ಗಿಮಿಕ್ ಅನ್ನ ಬಿಟ್ಟು ಕೆಲಸ ಮಾಡಿ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಹೇಳಿದ್ದಾರೆ. ನನಗೂ ಬೆದರಿಕೆ ಕರೆ ಬಂದಿದೆ, ದೂರನ್ನ ಕೊಟ್ಟಿಲ್ಲ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ RSS ban politics ಜೋರಾಗ್ತಾ ಇದೆ.
ಏನು ಪಬ್ಲಿಸಿಟಿ ಸಂಬಂಧ ಏನೇನಾರ ಮಾಡ್ಕೊಂತಾರೆ, ಏನಾರ ಹೇಳ್ತಾರೆ. ಅದ ನಾ ಹೇಳಿದ್ನಲ್ಲ, ಏನು ಸುಳ್ಳು ಏನು ಪಬ್ಲಿಸಿಟಿ ಸಂಬಂಧ ಏನಾರ ಹೇಳ್ಕೊಂತ ಹೋಗ್ತಾರೆ. ಅವ್ರದ್ದು ಸರ್ಕಾರ ಐತಿ, ಯಾರು ಅವ್ರಿಗೆ ಬೆದರಿಕೆ ಖರೀದಿ ಮಾಡಿದ್ರೆ, ಮಿನಿಸ್ಟ್ರಿಗೆ ಬೆದರಿಕೆ ಕರೆ ಮಾಡಿದ್ರೆ ಆ್ಯಕ್ಷನ್ ತಗೊಳ್ಳಲ್ಲ. ಇವು ಎಲ್ಲ ಲೆಫ್ಟಿಸ್ಟ್ಗಳು. ಈ ನಮ್ಮ ಸಿದ್ದರಾಮಯ್ಯ ಏನದಾರಲ್ಲ, ಇವರು ಅಲ್ಟ್ರಾ ಲೆಫ್ಟಿಸ್ಟು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಕೆಲಸ ಮಾಡತೈತಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯವ್ಯಾಪ್ತಿ ಏನು, ಅದನ್ನು ಸ್ವಲ್ಪ ತಿಳ್ಕೊಳ್ಳು ಅಂಥೇಳಿ ನಾನು ಸಿದ್ದರಾಮಯ್ಯನವರಿಗೆ ವಿನಂತಿ ಮಾಡ್ಕೊತೇನೆ.
ನಾನು ಪ್ರಸ್ತಾಪ ಮಾಡಿದ್ದೆ ಈ ವಿಚಾರ. ಬಿಜೆಪಿಯವರೆಲ್ಲರೂ ಏನ್ ಹೇಳಿದ್ರು, ಇದು RSS ಸಂಸ್ಕೃತಿ ಅಲ್ಲ, ಇದು ನಮ್ಮ ಸಂಸ್ಕೃತಿ ಅಲ್ಲ, ಇದು Priyank Kharge ಅವರು ಪಬ್ಲಿಸಿಟಿ ಸ್ಟಂಟ್ ಮಾಡ್ತಾರೆ ಅಂತ. ಇದು ಇಂಥದ್ದು ಇನ್ನೂ ಒಂದು 25-30 ಇದೆ ನನ್ನ ಹತ್ರ.
ಅವನೇನು ಹೇಳ್ತಾನೆ, ನಿನ್ನೆ ಬಿಡುಗಡೆ ಮಾಡೋದ್ರಲ್ಲಿ RSS ಇಂದ ನಾನು ಬಂದಿದ್ದೀನಿ, ಬಿಜೆಪಿ ಅವರ ಸಂಸ್ಕೃತಿ RSS ಅವರ ಶಾಖೆನಲ್ಲಿ ಏನ್ ಕಲಿಸ್ತಾರೆ ಅಂದ್ಬಿಟ್ಟು ನಿಮ್ಗೆ ಹಾಕಿದ್ದೀನಿ, ಅದು ನೀವು ತೀರ್ಮಾನ ತಗೊಳ್ಳಿ. ಮತ್ತೆ ಯಾರ್ಯಾರು ನಿನ್ನೆ ಬಹಳ ದೊಡ್ಡ ದೊಡ್ಡ ಮಾತಾಡ್ತಾ ಇದ್ರಲ್ಲ ಬಿಜೆಪಿ ಅವರು, ಬಿಜೆಪಿ ನಾಯಕರು, ವಿರೋಧ ಪಕ್ಷದ ನಾಯಕರು ಇರ್ಬೋದು, ಅದು 2 ರೂಪಾಯಿಗೆ ಸಿಗ್ತದೆ, ಅದು ಸಿಗ್ತದೆ, ಇದು ಸಿಗ್ತದೆ, ದಯವಿಟ್ಟು ಅವ್ರಿಗೆ ತೋರಿಸ್ಬಿಟ್ಟು ಅವ್ರ ಹತ್ರ ಉತ್ತರ ಕೇಳಿ. ಅವರೆಲ್ಲ ಮಾಜಿ ಸಂಸದರು, ಹಾಲಿ ಶಾಸಕರು ಎಲ್ಲರೂ ಮಾತಾಡ್ತಾ ಇದ್ರಲ್ಲ, ಇದಕ್ಕೇನಂತಾರೆ? ಅವ್ರು ಬಂದು ಕ್ಷಮೆ ಕೇಳ್ತಾರಾ ನನಗೆ, ಅಥವಾ ಇನ್ನೂ ಜಾಸ್ತಿ ಮಾಡಿಸ್ತಾರ? ನನ್ನ ಫೋನೇ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ. ಇದು ನಿನ್ನೆ ಇವತ್ತು ಹಾಕಿರೋದು ಬರೇ ಸ್ಯಾಂಪಲ್ಲು, ಇನ್ನೂ ಬೇಕಾದ್ರೂ ಕೂಡ ಬಿಜೆಪಿ ಅವರಿಗೆ ಅವ್ರ ಸಂಸ್ಕೃತಿ ಇದಕ್ಕಿಂತ ಅವಾಚ್ಯವಾಗಿ ಬೈದಿದ್ದಾರೆ.
ಈ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದ್ರ ಬಗ್ಗೆ ಹಗುರವಾಗಿ ಮಾತನಾಡುವಂಥದ್ದು, RSS ನಾವು ಬ್ಯಾನ್ ಮಾಡ್ತೇವೆ ಅನ್ನೋ ಅರ್ಥದಲ್ಲಿ ಮಾತನಾಡ್ತಕ್ಕಂಥದ್ದು ಇವ್ರಿಗೆ ಅದು ಸಾಧ್ಯನೂ ಇಲ್ಲ, ಅದು ಅಸಾಧ್ಯವಾಗಿರ್ತಕ್ಕಂಥ ಮಾತು. RSS ban ಮಾಡ್ತೇವೆ ಅಂತೇಳಿ ಯಾರು ಊಹೆ ಕಲ್ಪನೆ ಮಾಡ್ಕೊಂಡಿದ್ರೆ ಅದು ಮೂರ್ಖತನದ ಪರಮಾವಧಿ. ಪುಕ್ಕಟೆ ಪ್ರಚಾರಕ್ಕೋಸ್ಕರ, ಬಿಟ್ಟಿ ಪ್ರಚಾರಕ್ಕೋಸ್ಕರ ಈ ರೀತಿ ಗಿಮಿಕ್ಗಳನ್ನು ಮಾಡೋದನ್ನು ಬಿಟ್ಟು ತಮ್ಮ ಇಲಾಖೆಯಲ್ಲಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಯಾವ ರೀತಿ ಸುಧಾರಣೆ ತರಬೇಕು ಅದ್ರ ಬಗ್ಗೆ ಮಾತನಾಡಿದರೆ ಅವ್ರಿಗೂ ಒಳ್ಳೆಯದಾಗ್ತದೆ, ರಾಜ್ಯಕ್ಕೂ ಕೂಡ ಒಳ್ಳೆಯದಾಗ್ತದೆ.
ಈ ದುಷ್ಟ ಶಕ್ತಿಗಳಿದಾವಲ್ಲ, ದುಷ್ಟ ಶಕ್ತಿಗಳು ಯಾವಾಗಲೂ ಇಂಥದೇ ಕೆಲಸ ಮಾಡೋದು. ಅವ್ರ ಬೆದರಿಕೆಗಳಿಗೆಲ್ಲ ಎದುರಲ್ಲ ಇವರು.
ಬಟ್ ಆ ಪತ್ರನ ಸೀರಿಯಸ್ ತಗೊಂಡ್ರಿ, ಆ ಪತ್ರನ ಸೀರಿಯಸ್ ಆಗಿ ಅಟೆಂಪ್ಟ್ ಮಾಡ್ತಾ ಇದ್ದೀರ ತಾವು ಆ ಆಕ್ಷನ್ ಮಾಡೋ ವಿಚಾರದಲ್ಲಿ?
ಯಾವುದು? ನಾನು ಚೀಫ್ ಸೆಕ್ರೆಟರಿಗೆ ಹೇಳಿದ್ದೀನಿ, ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನು ತರಿಸಿ ಅದನ್ನು ರಿಪೋರ್ಟ್ ತಗೊಳ್ಳಿ ಅಂತ ಹೇಳಿದ್ದೀನಿ.
ಇವಾಗ ದಲಿತರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಪ್ರಾರಂಭ ಮಾಡಿದ್ದಾರೆ ಇವರನ್ನ ನಾನು ಹೇಳಿದೆ. ನಾನು ಹೇಳಿದ ಮೇಲೆ ನನಗೂ ಕರೆಗಳು ಬಂದವು. ನಾನು ಎಲ್ಲಾದ್ರೂ ಹೇಳಿದ್ನಾ? ಅವ್ರು ಯಾರ್ಯಾರನ್ನ ಮೆನ್ಷನ್ ಮಾಡಿ ನನಗೆ ಕರೆ ಬಂದದ್ದು ಅಂದವ್ರೆ, ನನಗೂ ಫೋನ್ ಮಾಡಿದವರೆಲ್ಲ ಅದೇ ಹೆಸರುಗಳನ್ನೇ ಮೆನ್ಷನ್ ಮಾಡವ್ರೆ. ನಾನೇನು ಕಂಪ್ಲೇಂಟು ಕೊಡಲಿಲ್ಲ. ಯಾರು ಅಂತಂದ್ರೆ ಈಗಲೂ ತೋರಿಸ್ತೀನಿ, ನನ್ನ ಕರೆ ಬಂದಿದ್ದು ಅವರು ಫೋಟೋ ಹಾಕೊಂಡಿರೋ ತೋರಿಸ್ಕೊಡ್ರಿ, ಅದನ್ನು ಯಾಕೆ ಮುಚ್ಚಿಡ್ಬೇಕು? ವಿಜಯ್ ಕುಮಾರ್ ಚಲವಾದಿ ಅಂತ ಕಾನೂನೆ ವಿಜಯಪುರದಿಂದ ಫೋನ್ ಮಾಡ್ದ. ಏನೆಲ್ಲ ಮಾತಾಡ್ಬೇಕು ಎಲ್ಲ ಮಾತಾಡಿದ, ನಮಗೆ ಮೆಸೇಜು ಇದೆ.
ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ. ಅವ್ರು ಯಾರು ಎಲ್ಲಿಂದ ಆ ಥ್ರೆಟ್ಟು ಕಾಲ್ಸ್ ಮಾಡಿದ್ದಾರೆ ಅಥವಾ ಟ್ವೀಟ್ ಮಾಡಿದ್ದಾರೆ, ಅದನ್ನೆಲ್ಲ ವೆರಿಫೈ ಮಾಡಿ ಅವ್ರ ಮೇಲೆ ಕೇಸ್ ಮಾಡೋದಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ. ವೆರಿಫೈ ಮಾಡ್ತಾ ಇದ್ದಾರೆ. ಅವರ ಟೆಲಿಫೋನ್ ನಂಬರ್ಸು ಮತ್ತು ಅವರ ಟ್ವೀಟ್ ಅಕೌಂಟು ಎಲ್ಲ ವೆರಿಫೈ ಮಾಡಿ ಕ್ರಮ ತಗೊಳ್ತೀವಿ. ಅದು ವೆರಿಫೈ ಆದಮೇಲೆ ಅವ್ರ ಮೇಲೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೀವಿ.
ಕರ್ನಾಟಕ ರಾಜ್ಯದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ಶಾಂತಿ ನೆಮ್ಮದಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ನೆಮ್ಮದಿ ಮತ್ತು ಶಾಂತಿಯನ್ನು ಕೆಡಿಸಲಿಕ್ಕೆ RSS ಮತ್ತು ಭಾರತೀಯ ಜನತಾ ಪಾರ್ಟಿ ಸರ್ವ ಪ್ರಯತ್ನವನ್ನು ಸಹ ಮಾಡ್ತಾ ಇದೆ. ರಾಷ್ಟ್ರದ ಉಚ್ಚ ನ್ಯಾಯಾಲಯ ಆಗಿರ್ತಕ್ಕಂಥ, ಸರ್ವೋಚ್ಚ ನ್ಯಾಯಾಲಯ ಆಗಿರ್ತಕ್ಕಂಥ ನ್ಯಾಯಾಧೀಶರ, ಮುಖ್ಯ ನ್ಯಾಯಾಧೀಶರ ಮೇಲೆ ಅವರು ಮಾಡಿದಂಥ ಕುಕೃತ್ಯಗಳ ನಂತರ ಇಡೀ ದೇಶದ ಆತ್ಮಸಾಕ್ಷಿ ಅಲುಗಾಡಿರತಕ್ಕಂಥದ್ದು ನಾವು ನೋಡಿದ್ದೀವಿ. ಈ ಸಂದರ್ಭದಲ್ಲಿ ಅವರು ತಮ್ಮ ನಿಲುವನ್ನು ಸ್ಪಷ್ಟ ಮಾಡಲಿಕ್ಕೋಸ್ಕರ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಥವಾ RSS ಅವರು ಯಾವತ್ತೂ ಸಹ ಸೈದ್ಧಾಂತಿಕವಾಗಿ ಚರ್ಚೆ ಮಾಡಲಿಕ್ಕೆ ತಯಾರಿರೋದಿಲ್ಲ. ಯಾರಾದರೂ ಸೈದ್ಧಾಂತಿಕವಾಗಿ ಅವ್ರನ್ನ ಪ್ರಶ್ನೆ ಮಾಡಿದಾಗ ಅದು ಮಹಾತ್ಮ ಗಾಂಧಿ ಇರ್ಬೋದು, ಅಥವಾ ಪನ್ಸಾರೆ ಇರ್ಬೋದು, ಕಲಬುರ್ಗಿಯವರು ಇರ್ಬೋದು, ಮತ್ತು ಗೌರಿ ಲಂಕೇಶ್ ಇರ್ಬೋದು, ಇವರೆಲ್ಲರೂ ದಬೋಲ್ಕರ್ ಇರ್ಬೋದು, ಇವರೆಲ್ಲರೂ ಸಹ ಇವರ ಸಿದ್ಧಾಂತವನ್ನು ಪ್ರಶ್ನೆ ಮಾಡೋದಕ್ಕೆ ಕೊಲೆ ಮಾಡಿರ್ತಕ್ಕಂಥ ವಿಚಾರ ಬಹಳ ಸ್ಪಷ್ಟವಾಗಿದೆ. ಆದ್ದರಿಂದ ಇದು ಕೇವಲ Priyank Kharge ಅವರ ವಿಚಾರ ಅಲ್ಲ, ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಶಾಂತಿ ಮತ್ತು ನೆಮ್ಮದಿ, ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರಿಗೆ ಒಂದು ಕಳವಳವನ್ನು ಮೂಡಿಸಿರ್ತಕ್ಕಂಥ ವಿಚಾರ. ತತ್ಕ್ಷಣವೇ ಜನರಲ್ ಬಾಡಿ, ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಜನರಲ್ ಬಾಡಿ ಕರೆದು ಕುಲಂಕುಷವಾಗಿ ಎಲ್ಲರೂ ಸಹ ಚರ್ಚೆ ಮಾಡಿ ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.